ಸುತ್ತಮುತ್ತಲೂ ಮುತ್ತೈದೆಯರ ಸಾಲು, ಎತ್ತ ನೋಡಿದರೂ ಭಕ್ತಿ ಭಾವದ ವಾತಾವರಣ, ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಪ್ರಸಾದದ ತಯಾರಿಯಲ್ಲಿ ತೊಡಗಿರೋ ಜನ. ಈ ದೃಶ್ಯಗಳು ಕಂಡು ಬಂದಿದ್ದು ಮುಧೋಳ ಪಟ್ಟಣದ ಆನಂದನಗರದಲ್ಲಿರುವ ವರ್ತುಲ ರಸ್ತೆಯ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ. ನವರಾತ್ರಿಯ ನಿಮಿತ್ತ ಇಲ್ಲಿ ಹಮ್ಮಿಕೊಂಡಿದ್ದ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಸಂಭ್ರಮದ ಹೊನಲು ಏರಿಯಾದ ತುಂಬ ಮನೆ ಮಾಡಿತ್ತು. ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ನವರಾತ್ರಿಯ ಈ ಜಾತ್ರೆ ಆನಂದ ನಗರದಲ್ಲಿ ಆನಂದದ ಹೊಳೆ ಹರಿಸಿತ್ತು. ಮುತ್ತೈದೆಯರಿಂದ ತುಂಬಿದ್ದ ಗುಡಿಯಲ್ಲಿ ಸಂತಸದ ಅಲೆ ಎದ್ದಿತ್ತು. ಬಣ್ಣ ತುಂಬಿದ ರಂಗೋಲಿ, ತಳಿರು ತೋರಣ, ಹೂಮಾಲೆಗಳಿಂದ ಅಲಂಕಾರಗೊಂಡಿದ್ದ ಗುಡಿ ಭಕ್ತರನ್ನ ಕೈಬೀಸಿ ಕರೆಯುತ್ತಿತ್ತು. ಮಹಿಳೆಯರು ತಮ್ಮ ಮನೆಯ ಹಬ್ಬದಂತೆ ದೇವಸ್ಥಾನ ಹಾಗೂ ದೇವಿಯನ್ನ ಅಲಂಕರಿಸಿ ಸಂಭ್ರಮಿಸಿದ್ರು. ಜೊತೆ ಜೊತೆಗೆ ಪೂಜಾ ಕಾರ್ಯಕ್ರಮಗಳು ಜರುಗಿದ್ವು. ಬಳಿಕ ಕಾರ್ಯಕ್ರಮಕ್ಕೆ ಶ್ರೀ ದಿಗಂಬರೇಶ್ವರ ಸಂಸ್ಥಾನ ಮಠ ಬುದ್ನಿ ಪಿಎಂ ಮರಿಗುದ್ದಿಯ ಶ್ರೀ ಪ್ರಭು ತೋಂಟದಾರ್ಯ ಮಹಾಸ್ವಾಮೀಜಿಗಳು ಹಾಗೂ ಕಲ್ಯಾಣ ಹೊರಗಿನ ಮಠ ಕೊಣ್ಣೂರಿನ ಶ್ರೀ ಡಾಕ್ಟರ್ ವಿಶ್ವಪ್ರಭು ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಆಗಮಿಸಿದ್ರು. ಈ ವೇಳೆ ಕಮಿಟಿಯ ಪ್ರಮುಖರು ಶ್ರೀಗಳನ್ನ ಸ್ವಾಗತಿಸಿದ್ರು. ಇದಾದ ನಂತರ ಸಭಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದರ ಬೆನ್ನಿಗೆ ರವಿವಾರದಂದು ನಡೆದ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮ ಮುಂದುವರೆದು ಶ್ರೀ ಡಾಕ್ಟರ್ ವಿಶ್ವಪ್ರಭು ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಪ್ರವಚನ ನೀಡಿದ್ರು. ಮನುಷ್ಯನ ಬದುಕು, ಭಾವ, ಬವಣೆ ಹಾಗೂ ದೇವರ ಕುರಿತಾಗಿ ಹಿತನುಡಿಗಳನ್ನ ಆಡಿದ್ರು.
ಬೇರೆ ದೇಶದವರೆಲ್ಲ ಯಾಕೆ ಇಷ್ಟು ದೊಡ್ಡ ಶ್ರೀಮಂತರಾಗ್ಯಾರ ಅಂದ್ರೆ ಕಾಮನ್ ಸೆನ್ಸ್ ಅದ ಅವ್ರಿಗೆ. ಕಾಮನ್ ಸೆನ್ಸ್ ಅಂದ್ರೆ ಗೊತ್ತಾಯ್ತಲ್ಲ ನಿಮ್ಗೆ? ಸಾಮಾನ್ಯ ಜ್ಞಾನ. ಒಂದು ದೇಶದ, ಒಂದು ಸಮಾಜದ ಒಬ್ಬ ಮನುಷ್ಯನ ಒಬ್ಬ ಸಾಮಾನ್ಯ ಜ್ಞಾನ ಅಂತ ಇರ್ತದೆ. ಸಾಮಾನ್ಯ ಜ್ಞಾನ ಏನು ಅಂದ್ರೆ ಸ್ವಚ್ಛ ಅಂದ್ರೆ ತಿನ್ಬೇಕು ಅನ್ನೋದು ಒಂದು ಕಾಮನ್ ಸೆನ್ಸ್. ಅರ್ಥ ಆತಲ್ಲ ನಿಮ್ಗೆ? ಯಾವುದನ್ನು ತಿನ್ಬೇಕು ಅನ್ನೋದು ಅದು ಕಾಮನ್ ಸೆನ್ಸ್. ಈ ಬಹಳ ದೊಡ್ಡ ಸಮಸ್ಯೆ ಏನು ಅಂತಂದ್ರೆ, ಈ ಮನುಷ್ಯ ಗೊತ್ತಿರ್ತದೆ, ಬ್ಯಾಡ್ ಬಿಡ್ರಿ ಅವ್ರು, ನನ್ ನೋಡ್ರಿ, ಅವ್ರೇನ್ ನೋಡಿದ್ರಿ, ನಾ ಮಾತಾಡಕ್ತೇನೆ, ನನ್ನ ನೋಡ್ರಿ, ಇದೆ ನೋಡ್ರಿ ದೊಡ್ಡ ಸಮಸ್ಯೆ. ಆ ರೂಲ್ ಅನ್ನು ನಾವು ಫಾಲೋ ಮಾಡ್ಲಿಲ್ಲ ಅಂದ್ರೆ ಆಕ್ಸಿಡೆಂಟ್ ಆಕತೆ. ಆಕ್ಸಿಡೆಂಟ್ ಯಾಕೆ ಆಕತಿ ಅಂದ್ರೆ ನಾವು ಕಾಮನ್ ಸೆನ್ಸ್ ಇಟ್ಕೊಂಡು ಆ ಆರ್ ಟಿ ಒ ರೂಲ್ ಅನ್ನು ಫಾಲೋ ಮಾಡಂಗಿಲ್ಲ ನಾವು. ಅದನ್ನು ಫಾಲೋ ಮಾಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಬಹಳ ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡಾರ. ನಾನು ಇಲ್ಲಿ ಯಾಕೆ ಇದನ್ನ ಉದಾಹರಣೆ ಕೊಟ್ನಿ ಅಂದ್ರೆ, ನಮ್ಮ ಹಿರಿಯರು ನಮ್ಮ ಧರ್ಮದ ಕೆಲವು ನಿಯಮಗಳನ್ನು ಹಾಕಿಕೊಟ್ಟಾರೆ. ಹೆಂಗ ಆರ್ ಟಿ ಒದ ಒಂದು ನಿಯಮಗಳದಾವಲ್ಲ, ಅಲ್ಲಿ ನಿಯಮಗಳನ್ನು ಪಾಲಿಸ್ಲಿಲ್ಲ ಅಂದ್ರೆ ಹಂಗೆ ಅಲ್ಲಿ ಹೆಂಗ್ ಸಾಯ್ತಾರೋ, ಇಲ್ಲಿ ನಮ್ಮ ಧರ್ಮದಲ್ಲಿ ಕೆಲವು ನಿಯಮಗಳನ್ನ ಹಾಕೊಟ್ಟಾರ. ಇಲ್ಲಿ ಜೀವಂತ ಸಾಯ್ತೀವಿ ನಾವು ನಮ್ಮ ರೂಲ್ಗಳನ್ನ ನಾವು ಫಾಲೋ ಮಾಡ್ಲಿಲ್ಲ ಅಂದ್ರೆ. ಇಲ್ಲೂ ಕಾಮನ್ ಸೆನ್ಸ್ ಅಂತ ಕೆಲವು ಇರ್ತದೆ. ಇಲ್ಲೂ ಕೂಡ ಎಲ್ಲೆಲ್ಲಿ ಹೆಂಗ ಹೆಂಗ ಹೆಂಗ್ ಇರ್ಬೇಕು ಅನ್ನೋದನ್ನ ನಿಮಗೊಂದು ಪ್ರತ್ಯಕ್ಷ ಉದಾಹರಣೆ ಹೇಳ್ಬಿಡ್ತೇನೆ ನೋಡ್ರಿ. ಏನು ಅಂತಂದ್ರೆ ಕಾಮನ್ ಸೆನ್ಸ್ ಏನು ಅಂತಂದ್ರೆ, ನಮ್ಮ ಧರ್ಮದಲ್ಲಿ ಪೂಜ್ಯ ಗುರುಗಳು ಕುಂತಾಗ ಅವ್ರ ಮುಂದ್ಗಡೆ ನಾವು ಕುರ್ಚಿ ಹಾಕೊಂಡು ಕುಂದಿರಬಾರ್ದು, ಒಂದು ಕಾಮನ್ ಸೆನ್ಸ್ ನಿಜವಾಗ್ಲೂ ಇದು. ಆದ್ರೆ ಇಲ್ಲೆಲ್ಲರೂ ನೀವು ಕುರ್ಚಿ ಹಾಕೊಂಡು ಕುಂತೀರಿ. ಅದಕ್ಕೆ ಅಪ್ಪಗಳು ಹೇಳಿದ್ರು, ಇಲ್ಲ ಕುರ್ಚಿ ಹಾಕೊಂಡು ಕುಂದ್ರದ್ರಲ್ಲಿ ಏನ್ ತಪ್ಪಿಲ್ಲ, ಯಾಕಂದ್ರೆ ಏನ್ ನೀವೆಲ್ಲ ನಮ್ಗಡೆ ಮುಂದ್ಗಡೆ ಕುಂತೀರಿ ಅಂತ. ನಾನು ಇದನ್ನ ಯಾಕೆ ಹೇಳಕತ್ತೀನಿ ಅಂದ್ರೆ, ನೀವು ಕುರ್ಚಿ ಮ್ಯಾಗ ಕೂತದಕ್ಕೆ ಅಲ್ಲ ಹೇಳಾಗ್ತದ. ಇಲ್ಲೊಂದು ಘಟನೆ ನಡೀತು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಉಡಿ ತುಂಬೋ ಕಾರ್ಯಕ್ರಮ ಎರಡು ನೂರ ಐವತ್ತು ಜನ ಮಹಿಳೆಯರಿಗೆ ಉಡಿ ತುಂಬೋ ಕಾರ್ಯಕ್ಕೆ ಕಾರಣೀಭೂತರಾಗಿರುವಂತಹ ಡಾಕ್ಟರ್ ಶ್ರೀಮತಿ ಪಾರ್ವತಿ ನಾಯಕ್ ಅವರು ಇಲ್ಲಿ ಅವರಿಗೆ ಸನ್ಮಾನ ಮಾಡಬೇಕು ಅಥವಾ ಉಡಿ ತುಂಬಬೇಕು ಅನ್ನುವಂತಹ ಒಂದು ಕಾರ್ಯಕ್ರಮ ನಡೀತು. ನೀವೆಲ್ಲ ಇಲ್ಲಿ ಕುಂತೀರಿ. ನಾನು ಹೇಳ್ತಾ ಇರೋದು ಸಾಮಾನ್ಯ ಜ್ಞಾನ ಅಂತ.
ತದನಂತರದಲ್ಲಿ ಶ್ರೀ ಪ್ರಭು ತೋಂಟದಾರ್ಯ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿದರು.
ಮೀಸಲಿಟ್ರು. ಒಂಬತ್ತು ದುರ್ಗೆಯರು, ಬೇರೆ ಬೇರೆ ಹೆಸರುಗಳು: ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ, ಒಂಬತ್ತು ದೇವಿಗಳು.
ಇವುಗಳ ನಂತರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಆರಂಭವಾಯಿತು. ದೇವನಾಮ ಸ್ಮರಣೆಯ ಜೊತೆಗೆ ಈ ಕಾರ್ಯಕ್ರಮದ ಹೆಜ್ಜೆ ಆರಂಭವಾಯಿತು. ಸಾಲು ಸಾಲು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಕೈಗೊಳ್ಳಲಾಯಿತು. ನಗುಮೊಗದೊಡನೆ ನಾರಿಯರು ಉಡಿ ತುಂಬಿಸಿಕೊಂಡರು. ಮಧ್ಯಾಹ್ನದಿಂದ ಸಂಜೆಯವರೆಗೂ ಈ ಕಾರ್ಯಕ್ರಮ ಜರುಗಲಿದೆ ಅಂತ ಇಲ್ಲಿನ ಕಮಿಟಿಯ ಮಹಿಳಾ ಸದಸ್ಯರು ತಿಳಿಸಿದ್ರು.
ಇವತ್ತು ಲಕ್ಷ್ಮೀ ಗುಡಿ ಜಾತ್ರಾ ಮಹೋತ್ಸವ. ಆಮೇಲೆ ವರ್ಷ ವರ್ಷ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ ರೀ. ವರ್ಷ ವರ್ಷ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಆಮೇಲೆ ಒಳ್ಳೆ ವಿಜೃಂಭಣೆಯಿಂದ ಪ್ರತಿ ವರ್ಷ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲ ಇಲ್ಲಿ ಒಗ್ಗಟ್ಟಿನಿಂದ ಎಲ್ಲರೂ ಕೂಡಿ ಕೆಲಸ ಮಾಡಿ ಎಲ್ಲ ಒಂದು ಒಳ್ಳೆ ಭಾವನೆಯಿಂದ ದೇವಿ ಒಂದು ಕ- ಕೃಪೆಗೆ ಪಾತ್ರ ಪಾತ್ರರಾಗ್ತಿದ್ದಾರೆ. ಹಿಂಗಾಗಿ ಒಳ್ಳೆತನದಿಂದ ನಡೀತಾ ಇದೆ ರೀ. ಮೊಸರು ಗಡಿಗೆ ಹೊಡೆಯುವ ಕಾರ್ಯಕ್ರಮ ಹಾಗೂ ಮ್ಯೂಸಿಕಲ್ ಚೇರ್, ಆಮೇಲೆ ಸಣ್ಣ ಮ- ಮಕ್ಕಳಿಗೆ ಹಾ ರಂಗೋಲಿ ಸ್ಪರ್ಧಾ ಅತಿ ವಿಜೃಂಭಣೆಯಿಂದ ಪ್ರತಿ ವರ್ಷನೂ ಈ ತರ ಯಾವುದೇ ಒಂದು ಕುಂದು ಕೊರತೆ ಇಲ್ಲದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಪ್ರತಿ ವರ್ಷ ನವರಾತ್ರಿಯಲ್ಲಿ ಜಾತ್ರೆ ನಡೀತದೆ.
ಹೌದೌದು, ಒಂಬತ್ತು ದಿನ. ಆಮೇಲೆ ಗಟ್ಟ ಬಿದ್ದ ಐದನೇ ದಿವ್ಸಕ್ಕ ಜಾತ್ರೆ ಇರುತ್ತೆ.
ಇವತ್ತು ಏನೇನ್ ಕಾರ್ಯಕ್ರಮ ಇದೆ?
ಇವತ್ತು ಮಹಾಲಕ್ಷ್ಮಿಗೆ ಅಭಿಷೇಕ, ಆಮೇಲೆ ತೊಟ್ಟಲೆ ಕಾರ್ಯಕ್ರಮ, ಮುತ್ತೈದರಿಗೆ ಉಡಿ ತುಂಬೋ ಕಾರ್ಯಕ್ರಮ, ಹೀಗೆ ಕೆಲವೊಂದು ಮಾಡ್ತಾನೆ ಹೊಸ ಹೊಸದ್ ಮಾಡ್ತಾನೆ ಹೋಗ್ತಾ ಇರ್ತೇವೆ.
ಲಕ್ಷ್ಮೀ ಗುಡಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ಈ ಒಂದು ಉಡಿ ತುಂಬುವ ಕಾರ್ಯಕ್ರಮವನ್ನ ಇಲ್ಲಿ ಆನಂದನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಬೆಳಿಗ್ಗೆ ದೇವಿಯ ಒಂದು ಅಲಂಕಾರ, ಅಭಿಷೇಕ, ಮಹಾಮಂಗಳಾರತಿ ಎಲ್ಲ ಆಯ್ತು. ಅದಾದ ನಂತರ ಇಲ್ಲಿ ತೊಟ್ಟಲ ಕಾರ್ಯಕ್ರಮವನ್ನ ಮಾಡಿದ್ವಿ. ಅದಾದ ನಂತರ ಈಗ ಮುತ್ತೈದರು ಎಷ್ಟ್ ಜನ ಬರ್ತಾರೆ ಅಷ್ಟ್ ಜನ ಎಲ್ರಿಗೂ ಮುತ್ತೈದರಿಗೆ ಉಡಿ ತುಂಬೋ ಕಾರ್ಯಕ್ರಮ ಇದೆ. ಅದಾದ ನಂತರ ಇಲ್ಲಿ ಮಹಾಪ್ರಸಾದ ಇರುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಮಹಾಪ್ರಸಾದವನ್ನ ಸ್ವೀಕರಿಸಿ ಹೋಗ್ತಾರೆ. ಸಾಯಂಕಾಲ ಮನರಂಜನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀವಿ ನಾವು. ಆ ಯಾರ್ ಬೇಕಾದ್ರೂ ಬಂದು ಇಲ್ಲಿ ಇದನ್ನ ಆ, ನೋಡ್ಬಹುದು, ಆನಂದಿಸಬಹುದು. ಹಾಗೆ ನಾವು ನಿನ್ನೆ ನಿನ್ನೆ ದಿನ ಹಲವಾರು ಆ, ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ ಇಲ್ಲಿ. ಮಕ್ಕಳಿಗೆ ಮ್ಯೂಸಿಕಲ್ ಚೇರ್ ಇತ್ತು, ಮಹಿಳೆಯರಿಗೆ ಇತ್ತು, ಹಾಗೆ ಲೆಮನ್ ಸ್ಪೂನ್ ಕೂಡ ಇತ್ತು. ಸಾಯಂಕಾಲ ನಾವು ಆ, ಭಜನೆಯನ್ನ ಮುಗಿಸ್ಬಿಟ್ಟು ಇಲ್ಲಿ ಮಡಿಕೆ ಒಡೆ ಕಾರ್ಯಕ್ರಮ ಕೂಡ ಇತ್ತು. ಅದರಲ್ಲಿ ಬಂದಂತ ಬಹುಮಾನಗಳನ್ನ ಸಹಿತ ಇವತ್ತು ವಿತರಿಸಿದ್ರು. ಇದು ಹಲವು ವರ್ಷಗಳಿಂದ ಈ ಒಂದು ಆಚರಣೆ ನಡ್ಕೊಂಡು ಬಂದಿದೆ. ಹೀಗೆ ಮುಂದೆ ಆ ಲಕ್ಷ್ಮೀ ತಾಯಿ ಆಶೀರ್ವಾದ ಇದ್ರೆ ಹೀಗೆ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿಕ್ ಇಚ್ಛೆ ಪಡ್ತೀನಿ.
ಇನ್ನು ಉಳಿದಿರೋ ಕೆಲ ದಿನಗಳಲ್ಲಿ ಬೇರೆ ಏನಾದ್ರು ಕಾರ್ಯಕ್ರಮ ಇದೆಯಾ?
ಇಲ್ಲ, ಈಗ ಬೆಳಿಗ್ಗೆಯಂತೆ ಪೂಜೆ ಇರುತ್ತೆ ಅಷ್ಟೇ. ಸಾಯಂಕಾಲ ನಾವು ದೇವಿಯ ಒಂದು ಭಜನೆಯನ್ನ ಮಾಡ್ತೀವಿ. ಭಜನೆ ಅಷ್ಟೇ ಇರುತ್ತೆ, ಕೋಲಾಟ ಇರುತ್ತೆ, ಅಷ್ಟ್ ಮಾಡ್ತೀವಿ. ಒಂಬತ್ತು ದಿನಗಳವರೆಗೆ ಇದ್ ಮಾಡ್ತೀವಿ. ಈ ಒಂದು ದೇವಿಯನ್ನ ಪೂಜೆಯನ್ನ ಐದನೇ ದಿನ ಹಮ್ಮಿಕೊಳ್ತೀವಿ.
ಎಲ್ಲರೂ ಒಗ್ಗಟ್ಟಾಗಿ ಕಾರ್ಯಕ್ರಮ ಆಯೋಜಿಸಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ಮುನ್ನಡೆಸಿದ್ದು ಸಂತಸದ ಸಂಗತಿ. ಜೊತೆ ಜೊತೆಗೆ ಮುಂಜಾನೆಯ ಉಪಹಾರ ಮತ್ತು ಮಧ್ಯಾಹ್ನದ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಎಲ್ಲರೂ ಒಂದಾಗಿ ಮನೆಯ ಕಾರ್ಯಕ್ರಮದಂತೆ ಇದನ್ನ ನಡೆಸಿದ್ದು ಮಾದರಿಯಾಗಿತ್ತು.
ನಮಸ್ಕಾರ, ನಾನು ಶ್ರೀಶೈಲ್ ಪ್ರಸಾದ್, ಅಧ್ಯಕ್ಷರು, ಮಾಜಿ ಸೈನಿಕ ಸಂಘ ಮುಧೋಳ್. ಮುಧೋಳ್ ಆನಂದನಗರದ ಶ್ರೀ ಮಹಾಲಕ್ಷ್ಮೀ ದೇವಿಯ ಐದನೇ ಘಟೋತ್ಸವದ ನಿಮಿತ್ತವಾಗಿ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ಜಾತ್ರಾ ಮಹೋತ್ಸವ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ನಡೀತಾ ಬಂದಿದೆ. ಈ ವರ್ಷ ಬಹಳ ವಿಜೃಂಭಣೆಯಿಂದ ಎಲ್ಲ ಹಿರಿಯರು, ಕಮಿಟಿಯವರು, ಈ ಆನಂದನಗರ್, ಐಶ್ವರ್ಯ ನಗರ್, ಲ- ಜಯನಗರ್, ಸಾಯಿನಗರ್ ಎಲ್ಲ ನಾಲ್ಕೈದು ವಾರ್ಡಿನ ಜನರು ಎಲ್ಲ ಹಿ- ಗುರು ಹಿರಿಯರು ಸೇರಿ ಬಹಳ ವಿಜೃಂಭಣೆ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ನಿನ್ನೆ ದಿನಾಂಕ ಆರು ಹತ್ತು ಇಪ್ಪತ್ನಾಲ್ಕರಂದು ಮಹಿಳಾ ಘಟಕದ ವತಿಯಿಂದ ಮ್ಯೂಸಿಕಲ್ ಚೇರ್, ಲೆಮನ್ ಸ್ಪೂನ್ ಮತ್ತು ಮೊಸರು ಗಡಿಗೆ ಒಡೆಯೋದು, ಈ ಸುಮಾರು ನಾಲ್ಕಾರು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇಂದು ತೋಂಟದಾರ್ಯ ಮಹಾಸ್ವಾಮಿಗಳು ಮರೆಗುದ್ದಿ ಮತ್ತು ಡಾಕ್ಟರ್ ವಿಶ್ವಪ್ರಭು ಮಹಾಸ್ವಾಮಿಗಳು ಹೊರಗಿನ ಮಠ ಕೊಣ್ಣೂರವರು ಅವರ ಅನುಪಸ್ಥಿತಿಯಲ್ಲಿ ಇಂದು ಎಲ್ಲ ಸ್ಪರ್ಧಾಳುಗಳಿಗೆ ಉಪಸ್ಥಿತಿಯಲ್ಲಿ ಎಲ್ಲ ಸ್ಪರ್ಧಾಳುಗಳಿಗೆ ಆ ಬಹುಮಾನ ವಿತರಣೆ ಕಾರ್ಯಕ್ರಮ ಮತ್ತು ಆಶೀರ್ವಚನ ಮತ್ತು ಹಿತನುಡಿಗಳನ್ನು ಆಡಿದಂತ ಪರಮ ಪೂಜ್ಯರು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಅದಲ್ಲದೆ ನಮ್ಮ ಎಲ್ಲ ಆನಂದ್ ನಗರದ ಗುರು ಹಿರಿಯರು, ಮುದ್ದು ಮಕ್ಕಳು, ಮಹಿಳೆಯರು ಎಲ್ಲರೂ ಸೇರಿ ಈ ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ ಅಂತ ಹೇಳಿ ನನ್ನ ಎರಡು ಮುಗಿಸ್ ಮುಗಿಸ್ತೇನೆ.
ವೆಂಕಟೇಶ್ ಪಾಟೀಲ್, ಆನಂದ್ ನಗರದ ನಿವಾಸಿಗಳು. ನವರಾತ್ರಿಯ ಪ್ರಯುಕ್ತ ಐದನೇ ದಿನದ ಆನಂದ್ ನಗರದ ಮಹಾಲಕ್ಷ್ಮೀ ದೇವಿಯ ಪ್ರತಿ ವರ್ಷದಂತೆ ನಡೆಯುವ ಜಾತ್ರಾ ಮಹೋತ್ಸವ ಈ ವರ್ಷವೂ ಕೂಡ ವಿಜೃಂಭವಾಗಿ ನೆರವೇರ್ತಾ ಇದೆ. ಈ ಭಾಗದ ಎಲ್ಲ ಹಿರಿಯರಾದಿಯಾಗಿ ಶ್ರದ್ಧಾಭಕ್ತಿಯಿಂದ ಎಲ್ಲರೂ ಪಾಲ್ಗೊಂಡು ಅನ್ನಪ್ರಸಾದ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸೋದ್ರ ಮುಖಾಂತರ ಪೂಜ್ಯರ ಸನ್ನಿಧಿಯಲ್ಲಿ ಮುಂಜಾನೆ ಉಡಿ ತುಂಬುವ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳನ್ನ ಬಹಳ ಅಚ್ಚುಕಟ್ಟಾಗಿ ಆಚರಣೆ ಮಾಡ್ತಾ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ವರ್ಷವೂ ಕೂಡ ಆ, ಎಲ್ಲ ಹಿರಿಯರಾದಿಯಾಗಿ ಮಹಾಪ್ರಸಾದ ಈಗ ಸಾಗ್ತಾ ಇದೆ. ಎಲ್ಲ ಮಹಾಪ್ರಸಾದ ಸ್ವೀಕರಿಸಲು ಈ ಸುತ್ತಮುತ್ತ ಭಾಗದ ಎಲ್ಲ ಜನರು ಬಹಳ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲರೂ ನಮ್ಮ ಹಿರಿಯರು ಬಹಳಷ್ಟು ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿ ಆಗ್ಲಿ ಅಂತೇಳಿ ಆಶಿಸ್ತಾ ಇದ್ದೇನೆ. ಮಹಾಲಕ್ಷ್ಮೀ ದೇವಿಯ ಒಂದು ಜಾತ್ರಾ ಮಹೋತ್ಸವ ತಮ್ಮೆಲ್ಲರ ಒಂದು ನೇತೃತ್ವದಲ್ಲಿ ಯಶಸ್ವಿ ಆಗ್ಲಿ ಅಂತ ಹೇಳಿ ಆಶಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಸಮಿತಿ ಆನಂದ್ ನಗರ ಮುಧೋಳ್ ಇದರ ಜಾತ್ರಾ ನಿಮಿ- ನಿಮಿತ್ತವಾಗಿ ಹಮ್ಮಿಕೊಂಡಂತೆ ಎಲ್ಲ ಮುತ್ತೈದರು ಸೇರಿ ಒಂಬತ್ತು ದಿನಗಳ ಪರ್ಯಂತರ ಒಂದು ಪೂಜಾ ಆರಾಧನೆ ಕಾರ್ಯಕ್ರಮ ನೆರವೇರಿಸಿಕೊಂಡು ಬಂದಿದ್ದಾರೆ. ಇವತ್ತಿನ ಬೆಳಗಿನಿಂದ ಅಭಿಷೇಕ, ತೊಟ್ಲಕ ಕಾರ್ಯಕ್ರಮ ಹಾಗೂ ಆ, ಮುತ್ತೈದರ ಉಡಿ ತುಂಬ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಮಹಾಪ್ರಸಾದ ಮಹಾಪ್ರಸಾದದೊಂದಿಗೆ ಈ ಕಾರ್ಯಕ್ರಮ ಮಂಗಲಗೊಳ್ತಾ ಇದೆ. ಈ ಸಮಿತಿ ಪರವಾಗಿ ನಾನು ಅಶೋಕ್ ರೋಲಿ, ಸಾಕಿನ್ ಮೆಳ್ಳಿಗೇರಿ ನಿವೇದಿಸುವಂತ ವಿನಂತಿ. ಸರ್ವ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಶೋಭೆ ತಂದದ್ದಕ್ಕಾಗಿ ತಮ್ಮೆಲ್ಲರಿಗೂ ಎಲ್ಲರಿಗೂ ನಾನು ಶುಭ ಹಾರೈಸುತ್ತಾ, ತುಂಬಾ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನನ್ನ ಕರೆಗೆ ಒಗಟ್ಟು ಈ ಪ್ರತಿಧ್ವನಿ ಅಥವಾ ಎಲ್ಲಾ ಮಾಧ್ಯಮದವರು ಬಂದು ನಮಗೆ ಸಹಾಯಕ ಸಹಕಾರ ಕೊಟ್ಟದ್ದಕ್ಕಾಗಿ ಅವರಿಗೂ ಕೂಡ ನಾನು ಸಮಿತಿ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದ್ದೇನೆ.
ಇನ್ನು ಮಧ್ಯಾಹ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದ್ರು. ಹುಗ್ಗಿ ಊಟ ಸವಿದು ಖುಷಿ ಪಟ್ರು. ಒಟ್ಟಾರೆ ಎಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಒಂದಾಗಿ ಜಾತ್ರೆ ಮಾಡಿದ್ದು ಸಂತಸದ ವಿಚಾರ. ಈ ರೀತಿಯ ಜಾತ್ರೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಮನಸ್ಸಿಗೆ ಮುದ ನೀಡುವ ಜೊತೆಗೆ ಶಾಂತಿ ನೆಮ್ಮದಿಯನ್ನ ನೀಡುತ್ತೆ. ಮುಂದಿನ ಬಾರಿ ಕೂಡ ಜಾತ್ರೆ ಇದಕ್ಕಿಂತ ಜೋರಾಗಿ ನೆರವೇರಲಿ, ಕಮಿಟಿಯ ಬಲ ಇನ್ನಷ್ಟು ಬೆಳೆಯಲಿ ಅನ್ನೋದು ನಮ್ಮ ಪ್ರತಿಧ್ವನಿ ವಾಹಿನಿಯ ಆಶಯವಾಗಿದೆ.